ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಚೀಸೋ ಸಾವಿತ್ರಿ ಸಿನಿಮಾ ಸೀರಿಯಲ್ನಲ್ಲಿ ಅಭಿನಯಿಸಿದಂಥ ಗೌತಮಿ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಅಂತ ಹೌದು, ಇಂಥ ಗೌತಮಿ ಅವರು ಇದೀಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು ಚಿತ್ರರಂಗದಲ್ಲಿ. ಯಾಕೆಂತಂದರೆ ಕೆಲವೇ ಬೆರಳೆಣಿಕೆ ಸಿನಿಮಾಗಳು ಮಾಡಿದ್ರೆ ಅದರಲ್ಲೂ ಕೂಡ ಅಂತ ಯಶಸ್ಸು ಸಿಗಲಿಲ್ಲ. ಆದರೆ ಸಿನಿಮಾ ಸೀರಿಯಲ್ಗಳಲ್ಲಿ ಅತಿ ಹೆಚ್ಚಾಗಿ ಅವರಿಗೆ ಯಶಸ್ಸು ಕೂಡ ಸಿಕ್ಕಿತ್ತು ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಸೀರಿಯಲ್ಗಳಲ್ಲಿ ಅತಿ ಹೆಚ್ಚು ಯಶಸ್ಸು ತೆಗೆದುಕೊಂಡಿದ್ದಂಥ ಇವರು ಏಕಾಏಕಿ ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಶುರು ಮಾಡಿದಾಗ ಒಂದು 10 ಎಪಿಸೋಡ್ಗಳಲ್ಲಿ ಅಭಿನಯಿಸಿ ನಂತರ ತದನಂತರ ಏಕಾಏಕಿ ಸೀರಿಯಲ್ ಕೂಡ ಬಿಟ್ಟು ಹೋದ್ರೆ ನನಗೆ ಗೊತ್ತಾಗಿದ್ದೇನಪ್ಪ ಅಂದರೆ ಫಾರಿನಲ್ಲಿ ನೋಡಿದಂಥ ಹುಡುಗನ ಮದುವೆಯಾಗಿ ಸೆಟಲ್ ಕೂಡ ಆದರೆ. ಸರ್, ಈಗ 6-7 ವರ್ಷಗಳಿಂದ ಸಿನಿಮಾ ಚಿತ್ರರಂಗದ ದೂರನೇ ಉಳಿದಿದ್ದಾರೆ. ಅಲ್ಲಿನ ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡಿರುವಂಥ ಇವರು ಈಗ ಅಲ್ಲೇ ಸೆಟ್ಲ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗ 2 ಮಕ್ಕಳ ತಾಯಿಯಾಗಿರುವಂಥ ಗೌತಮಿ ಗೌಡ ಅವರು ತುಂಬಾ ಸೂಪರ್ ಆಗಿದ್ದಾರೆ. ಇನ್ನು ಚೀಸೋ ಸಾವಿತ್ರಿ, ರತ್ನಗಿರಿ ರಹಸ್ಯ ಮತ್ತು ಮಾಂಗಲ್ಯ ಎಂಬ ಸೀರಿಯಲ್ನಲ್ಲಿ ಕೂಡ ಇವರು ಅಭಿನಯಿಸಿದರು. ಅಷ್ಟೇ ಅಲ್ಲದೆ ಕನ್ನಡದಲ್ಲಿ ಚೆಲುವಿ ಎಂಬ ಸೀರಿಯಲ್ನಲ್ಲೂ ಕೂಡ ಇವರು ಅಭಿನಯಿಸಿದರು ಮತ್ತು ಮಗಳು ಜಾನಕಿಯಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಇಂಥ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದಂಥ ಅತಿ ದೊಡ್ಡ ಕಲಾವಿದ ಇದೀಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಏನೇ ಇರಲಿ, ಗೌತಮಿ ಗೌಡರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ಬಯಸ್ತಾ ಸದ್ಯ ಅಮೆರಿಕದಲ್ಲಿ ಸೆಟಲ್ ಆಗಿರುವಂಥ ಗೌತಮಿ.